ಹಲೋ ಗಾಯ್ಸ್, ಬೆಳಗಿನ ಶುಭೋದಯ. ನಾನು ಬಂದಿದ್ದೀನಿ ಇವತ್ತು ಹರಿಹರಕ್ಕೆ. ಹಬ್ಬ ಇದೆ, ಅದಕ್ಕೋಸ್ಕರ ಬಂದಿದ್ದೀನಿ. ನಮ್ಮ ತಮ್ಮನ ಬರೋಕೆ ಹೇಳಿದ್ದೀನಿ, ಇನ್ನಾದರೂ ಬಂದಿಲ್ಲ. ನೋಡೋಣ, ಮುಂದೆ ಎಲ್ಲರೂ ಸಿಗ್ತಾನೇನೋ. ಇವನು ನಮ್ಮ ತಮ್ಮ ಇನ್ನಾದರೂ ಬಂದಿಲ್ಲ. ಅದು ಎಷ್ಟೊತ್ತು ಮಾಡ್ತಾವನೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಊರ ನಾಯಿಗಳೆಲ್ಲ ಎಲ್ಲ ಕಾಣ್ತಿದ್ವಿ ಫ್ರೆಂಡ್ಸ್. ಅವಾಗಿಂದ ಅವನ ಅಜ್ಜಿ ಸತಾಯಿಸ್ಕೊಂಡು 2 ಕಿಲೋಮೀಟರ್ ನಡ್ಕೊಂಡ್ ಬಂದಿದ್ದೀನಿ. ನಮ್ಮ ತಮ್ಮ ಅಂತೆ ಇರೋದು ನೋಡಿದ್ರೆ ಹೇಳ್ತಿದ್ದೆ, ಬಾಯಿ ಬರುತ್ತೆ. ಸರಿ ಹಿಡ್ಕ, ಕರೆಕ್ಟಾಗಿದೆ ಸರ್.
ಪಾಪಿ ಜನರ
ಆಫ್ ಮಾಡಿ ಗಾಡಿ. ಹಿಡ್ಕೊ. ಮತ್ತೆ ಇನ್ನೆಲ್ಲಿ ಹೊಡಿತಾರೆ? ಏನು ಪಬ್ಬು ಹೊಡಿಯಾನೇನು? ಹಿಡ್ಕೊ, ಹಂಗೆ ಆನ್ ಮಾಡಿ. ಹೆಂಗೈತಪ್ಪ ಮತ್ತೆ? ಅಲ್ಲಿಂದ ಗಾಡಿ ಎತ್ಕೊಂಡು ಬಿಟ್ವಿ ಅಂತೂ ಇಂತೂ. ನಿನ್ನ ಮನೆ ಬಂದೇ ಬಿಡ್ತು ಗುರು. ಈಗ ಮಲ್ಕೊಂಡು ಬೆಳಗ್ಗೆ ಎದ್ದು ಕೆಲಸ ಸ್ಟಾರ್ಟ್ ಮಾಡಬೇಕು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಸಿಗ್ತೀನಿ.